ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಈಗಂತೂ ಸಾಕಷ್ಟು ಮಹಿಳೆಯರು ಗರ್ಭವತಿಯಾಗೋದಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅನೇಕ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು ಕೂಡ ಗರ್ಭ ಧರಿಸೋದಕ್ಕಾಗದ ಪರಿಸ್ಥಿತಿ ಇದೆ. ಹೀಗಾಗಿ ದಂಪತಿಗಳು ನೋವು ಅನುಭವಿಸ್ತಾ ಇದ್ದಾರೆ. ಇಂಥವರಿಗಾಗಿನೇ ಇನ್ವಿಟ್ರೋ ಫರ್ಟಿಲೈಸೇಷನ್ ಭರವಸೆ ಕೊಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ವಿಧಾನ ಹೆಚ್ಚು ಪ್ರಚಲಿತದಲ್ಲಿದ್ದು ಸಾಕಷ್ಟು ದಂಪತಿಗಳಿಗೆ ಹೆಲ್ಪ್ಫುಲ್ ಆಗಿದೆ. ಪ್ರತಿ ವರ್ಷ ಜುಲೈ ಇಪ್ಪತ್ತೈದರಂದು ವಿಶ್ವ ಐವಿಎಫ್ ದಿನವನ್ನ ಆಚರಿಸಲಾಗುತ್ತೆ. ಹಾಗಾದ್ರೆ ಏನಿದು ಐವಿಎಫ್, ಇದರಿಂದ ಮಕ್ಕಳು ಪಡೆಯೋದು ಹೇಗೆ ಸೇರಿದ ಹಾಗೆ ಐವಿಎಫ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ವೈದ್ಯರು ಹಂಚಿಕೊಂಡಿದ್ದಾರೆ, ನೋಡಿ.
ನಮಸ್ಕಾರ, ನಾನು doctor Manisha Singh. I am a senior consultant gynecologist and head of infertility at the Fortis Hospitals, Bannerghatta Road, Bangalore. Twenty fifth July ಅಂದರೆ World I V F Day.
ದಂಪತಿ ಯಾವಾಗ ಐವಿಎಫ್ ಚಿಕಿತ್ಸೆ ಬಗ್ಗೆ ಯೋಚಿಸಬಹುದು?
ಯಾಕಂದರೆ the first I V F baby was born on twenty fifth July. So ನಿಮಗೆ ಪ್ರಶ್ನೆ ಇದೆ, when can we do I V F? ಯಾವಾಗ ಮಾಡ್ಬೋದು I V F? ಪ್ರಥಮ ಕಪಲ್ಸ್ ಮಸ್ಟ್ ಟ್ರೈ, ಸ್ವತಃ ಟ್ರೈ ಮಾಡ್ಬೋದು ಫಾರ್ ಟೂ ಇಯರ್ಸ್. ನ್ಯಾಚುರಲ್ ಆಗಿ ಟ್ರೈ ಮಾಡ್ಕೊಳ್ಳಿ. ನಿಮ್ಮ ಇನ್ವೆಸ್ಟಿಗೇಷನ್ಸ್ ಎಲ್ಲ ಸರಿಗಿದೆ ಅಂದರೆ ಯೋಚನೆ ಮಾಡಬಾರ್ದು, ನಾರ್ಮಲ್ ಆಗಿ ಟ್ರೈ ಮಾಡು. ನಿಮ್ಮ ಇನ್ವೆಸ್ಟಿಗೇಷನ್ಸ್ ಅಂದರೆ ಪ್ರಾಬ್ಲಮ್ ಇದೆ, then ನಿಮ್ಮ ಡಾಕ್ಟರ್ಸ್ ಹೇಳ್ತಾರೆ ovulation induction, follicle monitoring, I U I ಎಲ್ಲ ಟ್ರೀಟ್ಮೆಂಟ್ಸ್. ಇದು ಎಲ್ಲ ಫೇಲ್ ಆಗಿದೆ ಅಲ್ಲಿ ಎಗ್ಸ್ ಅಂದರೆ ಮೊಟ್ಟೆ ರಿಟ್ರೀವ್ ಮಾಡಬೇಕು ಓವರೀಸಲ್ಲಿ. ಇದು ಎಗ್ಸ್ ನಾನು ಲ್ಯಾಬಲ್ಲಿ ಫರ್ಟಿಲೈಸ್ ಮಾಡ್ಕೊಳ್ತೀನಿ ಸ್ಪರ್ಮ್ ಜೊತೆ. ಭ್ರೂಣ ಅಂದರೆ ಎಂಬ್ರಿಯೋ ರೆಡಿ ಆಗಿದೆ ಅಂದರೆ ಇದು ಟ್ರಾನ್ಸ್ಫರ್ ಮಾಡಬೇಕು, and that leads to a pregnancy.
I V F ಚಿಕಿತ್ಸೆಗೆ ದಂಪತಿಯ ಆರ್ಥಿಕ ಹಾಗೂ ಮಾನಸಿಕ ಸಿದ್ಧತೆ ಹೇಗಿರಬೇಕು?
I V F ಅಂದರೆ ಇಮೋಷನಲ್ ರೋಲರ್ ಕೋಸ್ಟರ್ ಟ್ರೀಟ್ಮೆಂಟ್ ಇದೆ. I V F ಟ್ರೀಟ್ಮೆಂಟಲ್ಲಿ ದುಡ್ಡು ಖರ್ಚಾಗತ್ತೆ. ಅದಕ್ಕೆ ಫಸ್ಟ್ ಶ್ಯೂರ್ ಮಾಡ್ಕೊಳ್ಳಿ that you are ready for this I V F treatment. Doctor ಜೊತೆ ಚೆನ್ನಾಗಿ ಕನ್ಸಲ್ಟ್ ಮಾಡಿ, ಕೌನ್ಸ್ಲಿಂಗ್ ಸೆಷನ್ಸ್ ಬೇಕು ಅಂದರೆ ಕೌನ್ಸ್ಲಿಂಗ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಆಮೇಲೆ ಇದು ಜರ್ನಿ I V F ಶುರು ಮಾಡಿ. Typically I V F treatment cycle ಅಂದರೆ ಫೋರ್ ಟು ಸಿಕ್ಸ್ ವೀಕ್ಸ್ ಬೇಕು. ಆ ಟೈಮಲ್ಲಿ ಹಾಲಿಡೇಸ್, ಆಫೀಸ್ ಕಮಿಟ್ಮೆಂಟ್ಸ್ ಇದು ಎಲ್ಲ ಅವಾಯ್ಡ್ ಮಾಡಬೇಕು. I V F ಸೈಕಲ್ಗೆ you need to take folic acid regularly. Folic acid definite ಆಗಿ ತಿನ್ನಬೇಕು.
ಅತ್ಯಧಿಕ ಮೈತೂಕ ಇದ್ರೆ ಐವಿಎಫ್ಗೂ ಮುನ್ನ ಮೈತೂಕ ಕಮ್ಮಿ ಮಾಡ್ಕೋಬೇಕಾ? ಐವಿಎಫ್ ಚಿಕಿತ್ಸೆಗೆ ಸಿದ್ಧತೆ ಮಾಡುವ ಅವಧಿಯಲ್ಲಿ ವ್ಯಾಯಾಮ ಮಾಡಬಹುದಾ? ಐವಿಎಫ್ ಚಿಕಿತ್ಸೆ ಬಳಿಕ ಗರ್ಭಧಾರಣೆಯಾದಾಗ ಇತರ ಗರ್ಭಿಣಿಯರಂತೆ ಓಡಾಡಿಕೊಂಡು ತಮ್ಮ ಕೆಲಸ ಕಾರ್ಯವನ್ನ ಮಾಡ್ಕೊಂಡಿರಬಹುದಾ?
ಮೇಕ್ ಶ್ಯೂರ್ ನಿಮ್ಮ ಡಯಟ್ ತುಂಬ ಬ್ಯಾಲೆನ್ಸ್ಡ್ ಇದೆ.
ಫ್ರೂಟ್ಸ್, ಸೊಪ್ಪು, ಸ್ಯಾಲೆಡ್ಸ್, ಕರೆಕ್ಟಾಗಿ ನೀರು ಕುಡಿಬೇಕು, ಇದು ತುಂಬ ಇಂಪಾರ್ಟೆಂಟ್. ರೆಗ್ಯುಲರ್ ಆಗಿ ಎಕ್ಸಸೈಸ್ ಆಲ್ಸೋ ಮಾಡಲೇಬೇಕು, one forty five minutes to one hour. ನಿಮ್ಮ ವೇಟ್ ಜಾಸ್ತಿ ಇದೆ ಅಂದರೆ ಸ್ವಲ್ಪ I V F treatment cycle postpone ಮಾಡ್ಕೊಂಡು ಸ್ವಲ್ಪ ವೇಟ್ ಕಡಿಮೆ ಮಾಡಿ ಆಮೇಲೆ I V F cycle ಶುರು ಮಾಡ್ಬೋದು. ಯಾಕಂದರೆ ವೇಟ್ ಜಾಸ್ತಿ ಇದೆ ಅಂದರೆ studies have demonstrated that the success rate of I V F ಕಡಿಮೆ ಆಗುತ್ತೆ. ಅದಕ್ಕೆ ವೇಟ್ ಕಮ್ಮಿ ಮಾಡಬೇಕು, ಎಕ್ಸಸೈಸ್ ರೆಗ್ಯುಲರ್ ಆಗಿ forty five minutes to sixty minutes ಮಾಡಲೇಬೇಕು. Simple walking also okay, no problem. I V F cycle ಶುರು ಆಗಿದೆ ಅಂದರೆ ರೆಗ್ಯುಲರ್ ಆಗಿ ಅಪಾಯಿಂಟ್ಮೆಂಟ್ಸ್ಗೆ ಬರಬೇಕು. ಯಾವಾಗ ಹೇಳ್ತಾರೆ ಡಾಕ್ಟರ್ ಸ್ಕ್ಯಾನ್ಗೆ ಬನ್ನಿ, ಸ್ಕ್ಯಾನ್ಗೆ ಬರಬೇಕು, ಬ್ಲಡ್ ಟೆಸ್ಟ್ ಇದೆ, ಏನು ಮಾಡಬೇಕು ಚೆಕ್ ಮಾಡಿ. ಜಾಸ್ತಿ ಗೂಗಲ್, ಇಂಟರ್ನೆಟ್ ಅಲ್ಲೇ ಸರ್ಚ್ ಮಾಡಬಾರ್ದು. Just follow your doctor's instructions correctly.
ಒಂದು ವೇಳೆ I V F fail ಆದ್ರೆ ಮತ್ತೊಮ್ಮೆ I V ಎಫ್ಗೆ ಪ್ರಯತ್ನ ಮಾಡೋದಕ್ಕೆ ಎಷ್ಟು ಸಮಯ ಬೇಕು? ಮೊದಲ ಮಗು I V F ಮೂಲಕ ಪಡೆದ ಬಳಿಕ ಸಹಜ ಗರ್ಭಧಾರಣೆಯ ಸಾಧ್ಯತೆ ಇದೆಯಾ?
ಟಿಪಿಕಲಿ ನಿಮ್ಮ age thirty five years or less ಇದೆ ಅಂದರೆ I V F cycle success rate is between forty five to fifty percent. Age ಜಾಸ್ತಿ ಆಗಿದೆ ಅಂದರೆ ಸಕ್ಸಸ್ ರೇಟ್ ಕಡಿಮೆ ಆಗ್ತಾ ಇದೆ. ಸೊ I V F ಅಲ್ಲಿ Pregnancy ಆಗತ್ತೆ, but say I V F ಸೈಕಲಲ್ಲಿ embryo transfer, ಭ್ರೂಣ ಟ್ರಾನ್ಸ್ಫರ್ ಮಾಡಿದೆ, Pregnancy ಆಗಿಲ್ಲ, then ಏನು ಮಾಡ್ತೀರಾ? ಓಕೆ, ನಿಮ್ಮ ಹತ್ರ ಫ್ರೋಸನ್ ಎಂಬ್ರಿಯೋಸ್ ಇದೆ, ಆ ಸೈಕಲಲ್ಲಿ ಜಾಸ್ತಿ ಎಂಬ್ರಿಯೋಸ್ ಜನರೇಟ್ ಆಗಿದೆ, then doctors freeze ಮಾಡ್ತಾರೆ ಈ ಎಂಬ್ರಿಯೋಸ್. ಸೊ ನಿಮ್ಮ ಹತ್ರ ಜಾಸ್ತಿ ಎಂಬ್ರಿಯೋಸ್ ಫ್ರೋಸನ್ ಇದೆ ಅಂದರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ಸೈಕಲ್ ಆಗಿ ಬರ್ಬೋದು and frozen embryo transfer cycle ಶುರು ಮಾಡ್ಬೋದು. ಅಥವಾ ನಿಮಗೆ ತುಂಬ ಸ್ಟ್ರೆಸ್ ಆಗಿದೆ ಆ ಸೈಕಲಲ್ಲಿ, ನಿಮಗೆ ಸ್ವಲ್ಪ ಬ್ರೇಕ್ ಬೇಕು, ಟೂ ತ್ರೀ ಮಂತ್ಸ್ ಬ್ರೇಕ್ ತಗೊಳ್ಳಿ, then come back for the frozen embryo cycle. In case ನಿಮ್ಮ ಸೈಕಲಲ್ಲಿ ಜಾಸ್ತಿ ಎಂಬ್ರಿಯೋಸ್ ಜನರೇಟ್ ಆಗಿಲ್ಲ, then fresh cycle ಶುರು ಮಾಡ್ಬೋದು. ಫ್ರೆಶ್ ಸೈಕಲ್ ಶುರು ಮಾಡ್ತೀರಾ, ಆ ಟೈಮಲ್ಲಿ ಡೆಫಿನೆಟ್ ಆಗಿ two to three months break ತೆಗಿಬೋದು. ಯಾಕಂದರೆ ತುಂಬ ಇಂಜೆಕ್ಷನ್ಸ್ ಇದೆ, ಡ್ರಗ್ಸ್ ಇದೆ, ಟ್ಯಾಬ್ಲೆಟ್ಸ್ ಇದೆ, ಅದಕ್ಕೆ ಬಾಡಿಗೆ ಸ್ವಲ್ಪ ರಿಕವರ್ ಮಾಡಬೇಕು. ಆಮೇಲೆ you can start the cycle again. ನಾವು Pregnancy ಯಾವಾಗ ಆಗತ್ತೆ? I V F pregnancy is no different to a normal pregnancy.
Simple things, ಮನೇಲಿ ಕೆಲಸ ಮಾಡ್ಬೋದು, ಆಫೀಸ್ಗೆ ಹೋಗ್ಬೋದು, ಬಟ್ ಜಾಸ್ತಿ ಹೆವಿ ಡ್ಯೂಟಿ ಕೆಲಸ ಮಾಡಬಾರ್ದು. Lifting weights, bending down, climbing up ಅದು ಅವಾಯ್ಡ್ ಮಾಡಿ. ಎಕ್ಸೆಸಿವ್ ಟ್ರಾವೆಲಿಂಗ್ ಅವಾಯ್ಡ್ ಮಾಡಿ. ಟೈಮ್ ಟು ಟೈಮ್ ಮೆಡಿಸಿನ್ಸ್ ಕರೆಕ್ಟಾಗಿ ತೆಗಿಬೋದು. I V F babies are comparable to normal pregnancy babies. ಅಂದರೆ ಜಾಸ್ತಿ ಏನು ಅಬ್ನಾರ್ಮ್ಯಾಲಿಟೀಸ್ ಆಗಲ್ಲ ನಿಮ್ಮ ಮಕ್ಕಳು ಅಲ್ಲಿ, and you can be completely normal. Similarly, delivery ಟೈಮಲ್ಲಿ ನಿಮ್ಮ ಡಾಕ್ಟರ್ ನಿಮಗೆ ಅಡ್ವೈಸ್ ಮಾಡ್ತಾರೆ ಯಾವ ಥರ ಡೆಲಿವರಿ ಆಗಬೇಕು. Normal also is possible. Caesarean section ಬೇಕು ಅಂದರೆ ಇಂಡಿಕೇಶನ್ಸ್ ಕರೆಕ್ಟ್ ಇದೆ, then caesarean section may also be advised. ಅದಕ್ಕೆ ಜಾಸ್ತಿ ಟೆನ್ಷನ್ ತೆಗಿಬಾರ್ದು. I V F pregnancy ಇದೆ, just try to be normal, be happy and rest assured you will have a healthy baby.
ಮಗುವಿಗೆ ಪ್ರಯತ್ನಿಸ್ತಾ ಇರೋ ದಂಪತಿಗೆ ವೈದ್ಯರ ಸಲಹೆ ಏನು?
ನಾವು ಸಮ್ಟೈಮ್ಸ್ ನನಗೆ ಕ್ವೆಶ್ಚನ್ ಬರುತ್ತೆ, ಡಾಕ್ಟರ್, ಫಸ್ಟ್ ಟೈಮ್ ನನಗೆ I V F baby ಆಗಿದೆ, ಸೆಕೆಂಡ್ ಟೈಮೇ I V F ಮಾಡಬೇಕು? ಇಲ್ಲ, ಆ ಥರ ಇಲ್ಲ. Only if your tubes are damaged, ನಿಮ್ಮ ಫಲೋಪಿಯನ್ ಟ್ಯೂಬ್ ಸರಿಗಿಲ್ಲ ಅಂದರೆ I V F ಮಾಡಲೇಬೇಕು. ಬಟ್ ನಿಮ್ಮ ಫಲೋಪಿಯನ್ ಟ್ಯೂಬ್ಸ್ ಚೆನ್ನಾಗಿದೆ, ನಿಮ್ಮ ಅಂಡಕೋಶ ಅಲ್ಲಿ ಎಗ್ ರಿಸರ್ವ್ ಚೆನ್ನಾಗಿದೆ, ಸ್ಪರ್ಮ್ ಆಲ್ಸೋ ಚೆನ್ನಾಗಿದೆ, ನಾರ್ಮಲ್ Pregnancy ಆಗುತ್ತೆ. ಅದಕ್ಕೆ ಜಾಸ್ತಿ ಯೋಚನೆ ಮಾಡಬಾರ್ದು. If there is a child in your destiny, it can happen naturally. So just because one ಮಕ್ಕಳು I V F ಮಾಡಿ ಆಗಿದೆ doesn't mean every time you need I V F. So we wish you all the best on World I V F Day. Wishing you a happy pregnancy and great fertile future. Thank you.